ಬೆಂಗಳೂರಿನಲ್ಲಿ ಬಲಿಗಾಗಿ ಬಾಯಿ ತೆರೆದು ನಿಂತಿರುವಂತಹ ಗುಂಡಿಗಳನ್ನು ಮುಚ್ಚಬೇಕು ಅಂತ ಸಿಎಂ ಸಿದ್ದರಾಮಯ್ಯ ಖಡಕ್ ವಾರ್ನಿಂಗ್ ನೀಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಡೀಟೇಲ್ಸ್ ಬರ್ತಾ ಇದೆ. ಬೆಂಗಳೂರಿನಲ್ಲಿ ಬಲಿಗಾಗಿ ಬಾಯಿ ತೆರೆದಿವೆ ಅನ್ನೋ ಹಾಗೆ ಗುಂಡಿಗಳು ಸೃಷ್ಟಿಯಾಗಿವೆ. ಗುಂಡಿಗಳನ್ನ ಮುಚ್ಚಲು ಸಿಎಂ ಖಡಕ್ ವಾರ್ನಿಂಗ್ ಮಾಡಿದ್ದಾರೆ. CM warning ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಪಾಲಿಕೆ ಆಯುಕ್ತರು ಅಧಿಕಾರಿಗಳಿಂದ ನಗರ ಪ್ರದಕ್ಷಿಣೆ ಆಗ್ತಾ ಇದೆ. ಇಷ್ಟು ದಿವಸ ಅವ್ರಿಗೆ ಗುಂಡಿ ಇದೆ ಅನ್ನೋದು ಗೊತ್ತೇ ಇರಲಿಲ್ಲ. ಕೇಂದ್ರ ಬೆಂಗಳೂರು ಪಾಲಿಕೆಯ ಆಯುಕ್ತರಿಂದ ನಗರ ಪ್ರದಕ್ಷಿಣೆ. ಬೈಕ್ಗಳಲ್ಲಿ ಆಯುಕ್ತರಾದಂತಹ ರಾಜೇಂದ್ರ ಚೋಳನ್ ಸಾರ್ವಜನಿಕ ವಲಯದಿಂದ ತೀವ್ರ ಆಕ್ರೋಶ ವ್ಯಕ್ತ ಬಂದ ಮೇಲೆ ಸರ್ಕಾರಕ್ಕೂ ಕೂಡ ಎಚ್ಚರಿಕೆ ಆಗಿದೆ, ಅಧಿಕಾರಿಗಳಿಗೂ ಕೂಡ ಎಚ್ಚರಿಕೆ ಆಗಿದೆ. ಬೆಂಗಳೂರಿನ ಚಿಕ್ಕಪೇಟೆ ಭಾಗದಲ್ಲಿ ಪರಿಶೀಲನೆ ನಡೆಸಿದ್ದಾರೆ ರಾಜೇಂದ್ರ ಚೋಳನ್. ರಸ್ತೆ ಗುಂಡಿಗಳ ಪತ್ತೆಗೆ ಬೈಕ್ ಮೇಲೆ ಸಿಟಿ ರೌಂಡ್ಸ್ ಹೊಡೆದಿದ್ದಾರೆ. ಗೊತ್ತಾಗಿರುತ್ತೆ ಇವತ್ತು ಎಷ್ಟು ಗುಂಡಿಗಳಿವೆ, ಹೇಗೆ ಬೈಕ್ ಸವಾರರು ಪರದಾಡ್ತಿರುವಂತಹ ಪರಿಸ್ಥಿತಿ ಏನು ಅನ್ನೋದ್ರ ಬಗ್ಗೆ. ಗುಂಡಿ ಮುಚ್ಚದಿದ್ರೆ ಇಂಜಿನಿಯರ್ಸ್ ವಿರುದ್ಧ ಕ್ರಮ ತೆಗೆದುಕೊಳ್ತೇವೆ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಬಹಳ ಮುಖ್ಯವಾಗಿ ನಾವು ಗಮನಿಸ್ತಾ ಹೋಗ್ಬೇಕಾಗತ್ತೆ ರಸ್ತೆಯಲ್ಲಿ ಎಷ್ಟು ಗುಂಡಿಗಳಿದೆ ಅಂತ. ಈಗ ಡಿ ಕೆ ಸುರೇಶ್ ಅವರು ಮಾತನಾಡ್ತಾ ಇರಬೇಕಾದ್ರೆ ಹೇಳ್ತಾ ಇದ್ರು, ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆಗಿರುವಂತಹ ರಸ್ತೆಗಳವು ಎಷ್ಟು ಕಳಪೆ ಮಟ್ಟದಲ್ಲಿ ಅವ್ರು ಮಾಡಿದ್ದಾರೆ ಅನ್ನೋದಕ್ಕೆ ಇದು ಉದಾಹರಣೆ ಅಂತ ಹೇಳ್ತಾ ಇದ್ರು. ಇದು ಆರೋಪ ಮತ್ತು ಪ್ರತ್ಯಾರೋಪಗಳಿಗೆ ಮಾತ್ರ ಸೀಮಿತ ಆಗಬಾರದು. ನೀವು ಈಗ ಅಧಿಕಾರದಲ್ಲಿದ್ದೀರಿ, ಜನ ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ, ಸರ್ಕಾರ ನಿಮ್ಮದಿದೆ, ಈಗ ಈ ಸಮಸ್ಯೆಯನ್ನು ನೀವು ಪರಿಹರಿಸಬೇಕಾಗಿದೆ. ಸೊ ಒಟ್ನಲ್ಲಿ ಈ ಪ್ರತ್ಯಾರೋಪ ಆರೋಪ ಇವುಗಳೆಲ್ಲ ಏನೂ ನಡೆಯಲ್ಲ, ಸಾರ್ವಜನಿಕರಿಗೆ ಅದೆಲ್ಲ ಗೊತ್ತಾಗಲ್ಲ. ಒಟ್ನಲ್ಲಿ ರಸ್ತೆ ಸರಿ ಇದೆಯಾ ಇಲ್ವಾ ಅದಷ್ಟೇ ಬೇಕಾಗಿರೋದು. ರಸ್ತೆಯನ್ನು ಸರಿ ಮಾಡಿಸಬೇಕಾಗಿದೆ. ಈಗ ಅಧಿಕಾರಿಗಳೆಲ್ಲ ಎಚ್ಚೆತ್ತುಕೊಂಡಿದ್ದಾರೆ, ಎಷ್ಟೆಷ್ಟು ರೋಡ್ಗಳಲ್ಲಿ ಎಷ್ಟೆಷ್ಟು ಗುಂಡಿಗಳು ಬಿದ್ದಿವೆ ಅನ್ನೋದೆಲ್ಲ ನೋಡ್ಕೊಂಡು ಬಂದಿದ್ದಾರಂತೆ. ಇವತ್ತು ಸಿಎಂ ಕೂಡ ಬಹಳ ಖಡಕ್ಕಾಗಿ ಎಚ್ಚರಿಕೆಯನ್ನು ನೀಡಿದ್ದಾರೆ, ಇಂಜಿನಿಯರ್ಸ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ತೇವೆ ಅಂತ. ಯಾರು ಈ ರಸ್ತೆಗಳನ್ನ ಮಾಡಿದ್ದಾರೆ, ಯಾರು ಟೆಂಡರ್ ತಗೊಂಡಿದ್ದಾರೆ ಅವ್ರ ವಿರುದ್ಧವಾಗಿ ಸೂಕ್ತ ಕಾನೂನಾತ್ಮಕ ಕ್ರಮವನ್ನು ತೆಗೆದುಕೊಳ್ತೇವೆ ಅಂತ ಸಿಎಂ ಸಿದ್ದರಾಮಯ್ಯ ಕ್ರಮ ಒಂದು ರೀತಿಯಲ್ಲಿ ಈ ಕಡೆಗೆ ಸೂಚನೆಯನ್ನು ನೀಡಿರುವಂತಹ ಹಿನ್ನೆಲೆಯಲ್ಲಿ ಈಗ ಎಲ್ಲ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಸಿಟಿ ರೌಂಡ್ಸ್ ಹೊಡಿತಾ ಇದ್ದಾರೆ, ಪ್ರದಕ್ಷಿಣೆ ಮಾಡ್ತಾ ಇದ್ದಾರೆ, ರಸ್ತೆ ಗುಂಡಿಗಳಲ್ಲಿ ಏರಿ ಇಳಿದು ಬೈಕ್ ಸವಾರನ್ನ ಮಾಡ್ತಾ ಇದ್ದಾರೆ. ಜನರಿಗೂ ಕೂಡ ಜನರ ಸಮಸ್ಯೆ ಬಹುಶಃ ಸ್ವಲ್ಪ ಮಟ್ಟಿಗಾದರೂ ಇವತ್ತು ಗೊತ್ತಾಗಿದೆ ಅಂತ ಕಾಣಿಸ್ತಾ ಇದೆ. ರಾಜಧಾನಿಯ ರಸ್ತೆಗಳಲ್ಲಿ ಗುಂಡಿಗಳು ಒಂದ್ ಕಡೆ ಸಮಸ್ಯೆ ಆದರೆ ಸಂಚಾರ ದಟ್ಟಣೆಯೂ ಕೂಡ ಮತ್ತೊಂದು ಸಮಸ್ಯೆಯಾಗಿ ಪರಿಣಮಿಸ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನಾವು ನೀಡ್ತಾ ಹೋಗ್ತೀವಿ. ಬೆಂಗಳೂರಿನಲ್ಲಿ ದಿನೇ ದಿನೇ ಸಂಚಾರ ದಟ್ಟಣೆ ಹೆಚ್ಚಾಗ್ತಾ ಇದೆ. ರಸ್ತೆ ಗುಂಡಿ, ಟ್ರಾಫಿಕ್ ಸಮಸ್ಯೆ, ಹಲವು ಕಾರಣಗಳು ಇವೆಲ್ಲವೂ ಕೂಡ.
ಜನರಿಗೆ ಪರದಾಡುವಂತ ಪರಿಸ್ಥಿತಿ. ನಗರದಲ್ಲಿ ಇಷ್ಟು ಸಮಸ್ಯೆ ಆಗೋದಕ್ಕೆ ಕಾರಣಗಳೇನು ಹಾಗಾದ್ರೆ ಅನ್ನುವಂಥ ಪ್ರಶ್ನೆಯನ್ನು ನಾವು ಕೇಳಲೇಬೇಕು. ಎಷ್ಟು ಕಾಮಗಾರಿಗಳು ಹಲವು ವರ್ಷಗಳಿಂದ ಬಾಕಿ ಇವೆ ಅನ್ನೋದು ಕೂಡ ನಾವು ಕೇಳಬೇಕಾಗುತ್ತೆ. ಈ ಕಾಮಗಾರಿಗಳು ಮುಗಿದ್ರೆ ಸಮಸ್ಯೆನೇ ಇರೋದಿಲ್ವಾ ಹಾಗಾದ್ರೆ? ಎಸ್, ಖಂಡಿತ ಈ ಕಾಮಗಾರಿಗಳೆಲ್ಲವೂ ಕೂಡ ಅರ್ಧಕ್ಕೆ ನಿಂತಿರುತ್ತೆ, ಟೆಂಡರ್ ಆಗಿರುತ್ತೆ, ಅದು ಕಾರ್ಯರೂಪಕ್ಕೆ ಬಂದಿರಲ್ಲ. ಈ ರೀತಿಯ ಎಲ್ಲ ಸಮಸ್ಯೆಗಳು ಬಹಳ ದೊಡ್ಡ ಮಟ್ಟದಲ್ಲಿ ಕರ್ನಾಟಕದಲ್ಲಿ ಬಾಧಿಸ್ತಾ ಇರುವಂಥದ್ದು ನೀವು ನೋಡ್ತಾ ಇದ್ದೀರಿ ದೃಶ್ಯಗಳಲ್ಲಿ, ಎಷ್ಟರ ಮಟ್ಟಿಗೆ ರಸ್ತೆಗಳು ಹದಗೆಟ್ಟಿವೆ ಅಂತ. ಪ್ರತಿನಿತ್ಯ ನಾವು ಪ್ರತಿನಿತ್ಯ ಒಂದೊಂದು ಸುದ್ದಿಗಳನ್ನ ನಾವು ಮಾಡ್ತಾ ಇದ್ವಿ, ಒಂದೊಂದು ಪ್ರಕರಣಗಳನ್ನ ನಾವು ನಿಮ್ಗೆ ಬಿತ್ತರಿಸ್ತಾ ಇದ್ದೀವಿ. ಸರ್ಕಾರದ ಗಮನಕ್ಕೆ ಬರ್ತಾ ಇಲ್ವಾ ಅಥವಾ ಬಂದ್ರು ನಿದ್ದೆ ಮಾಡ್ತಾ ಇದೆಯಾ ಸರ್ಕಾರ ಅನ್ನುವಂತಹದ್ದನ್ನ ನಾವು ಕೇಳಬೇಕಾಗಿದೆ. ನೋಡಿ, ಆ ಆಂಬ್ಯುಲೆನ್ಸ್ಗಳನ್ನೆಲ್ಲ ಹೋಗ್ಬೇ ಹೋಗ್ತಾ ಇರಬೇಕಾದ್ರೆ ಇಷ್ಟು ಸಮಸ್ಯೆಯಿಂದ ಇಷ್ಟು ಸಮಸ್ಯೆಯಿಂದ ಹೋಗ್ಬೇಕಾ ಅನ್ನೋದು ಪ್ರಶ್ನೆಯನ್ನು ಮಾಡಬೇಕಾಗಿದೆ. ಹಾಗಾದ್ರೆ ಏನ್ ಕಾಮಗಾರಿಗಳು ಬಾಕಿ ಇದೆಯಾ? ಕಾಮಗಾರಿಗಳು ಬಾಕಿ ಇರೋದಾದ್ರೂ ಯಾಕೆ ಅನುದಾನ ಸರ್ಕಾರದಿಂದ ಬಿಡುಗಡೆ ಆಗಿಲ್ವಾ? ಲೋಕೋಯೋಪ ಲೋಕೋಪಯೋಗಿ ಇಲಾಖೆ ಏನ್ ಮಾಡ್ತಾ ಇದೆ ಹಾಗಾದ್ರೆ? ರಸ್ತೆಗಳನ್ನ ಸರಿ ಮಾಡ್ಬೇಕಾಗಿರೋದು, ಮೂಲ ಸೌಕರ್ಯವನ್ನ ನೀವು ಕೊಡದೇ ಇದ್ರೆ ನೀವು ಜನರಿಗೆ ಒಳ್ಳೇದ ಒಳ್ಳೆ ಆಡಳಿತವನ್ನ ನಾವು ಕೊಡ್ತೇವೆ ಅಂತ ನೀವು ಭರವಸೆ ಕೊಟ್ಟು ಅಧಿಕಾರಕ್ಕೆ ಬಂದಿದ್ರಿ. ಭರವಸೆಯನ್ನ ನೀವು ಒಂದ್ ರೀತಿಯಲ್ಲಿ ನಿಮ್ಮ ಮಾತಿಗೆ ನೀವು ವಂಚನೆಯನ್ನ ಮಾಡ್ಕೊಳ್ತಾ ಇದ್ದೀರಿ ಅಂತ ನಿಮ್ಗೆ ಅನಿಸ್ತಾ ಇಲ್ವಾ ಹಾಗಾದ್ರೆ? ಸೊ ನೋಡಿ ಎಷ್ಟು ಆ, ಒಂದ್ ಹಂತದಲ್ಲಿ ರೋಡ್ಗಳು ಹದಗೆಟ್ಟಿದೆ ಅಂತ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ. ಬೆಂಗಳೂರು ಉಸ್ತುವಾರಿ ಸಚಿವರೇ, ಈ ಸ್ಟೋರಿ ನೋಡ್ಲೇಬೇಕು ನೀವು. ಬೆಂಗಳೂರಿನ ಯಾವ ಕಡೆ ನೋಡಿದ್ರು traffic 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 jam ಇದೆ. ಹಲವು ವರ್ಷಗಳಿಂದ ಕುಂಠಿತ ಸಾಗ್ತಾ ಇದೆ ಹಲವು ಕಾಮಗಾರಿಗಳು. ಸಿಲಿಕಾನ್ ಸಿಟಿಯಲ್ಲಿ ಹದಿನೇಳು ಕಾಮಗಾರಿಗಳು ಕುಂಠಿತ ಸಾಗ್ತಾ ಇವೆ. ಒಟ್ಟು ಕಾಮಗಾರಿಗಳ ವಿಳಂಬದ ಹಿಂದಿದೆಯಾ ಹಣದ ಕೊರತೆ, ಅನುದಾನದ ಕೊರತೆ ಇದೆಯಾ ಅಂತ ಅಂದುಕೊಂಡಂತೆ ಯೋಜನೆ ಮುಗಿದ್ರೆ ಟ್ರಾಫಿಕ್ಗೆ ಬ್ರೇಕ್, ಟ್ರಾಫಿಕ್ ಇಲ್ವೇ ಇಲ್ಲ ಬೆಂಗಳೂರಲ್ಲಿ. ಆ ರೀತಿಯ ಎಲ್ಲ ಕಾಮ ಕಾಮಗಾರಿಗಳು ಆದ್ರೆ ಯಾಕೆ ಅನುದಾನವನ್ನು ಬಿಡುಗಡೆ ಮಾಡ್ತಾ ಇದೆ ಮಾಡ್ತಾ ಇಲ್ಲ ಸರ್ಕಾರದಲ್ಲಿ? ಹಾಗಾದ್ರೆ ಅನುದಾನಕ್ಕೆ ಅನುದಾನ ಬಿಡುಗಡೆ ಮಾಡೋದಕ್ಕೆ ಹಣ ಇಲ್ವಾ? ಹಾಗಾದ್ರೆ ಸರ್ಕಾರ ಯಾಕೆ ಈ ಎಲ್ಲ ಸಮಸ್ಯೆಗಳ ಬಗ್ಗೆ ಗಮನ ಹರಿಸ್ತಾ ಇಲ್ಲ? ಸರ್ಕಾರ ಅಧಿಕಾರಕ್ಕೆ ಬರುವಾಗ ನಾವು ನಿಮ್ಮ ಪರವಾಗಿ ಇರ್ತೀವಿ, ಜನ ಪರವಾಗಿ ಇರ್ತೀವಿ, ಪ್ರಗತಿ ಪರವಾಗಿ ಇರ್ತೀವಿ ಅನ್ನುವ ಎಲ್ಲ ಭರವಸೆಯನ್ನ ಕೊಡ್ತಾ ಹೋಯ್ತು. ಆದ್ರೆ ಇದೆಲ್ಲ ಇದೇನ ನಿಮ್ಮ ಪ್ರಗತಿ, ಇದೇನ ನಿಮ್ಮ ಭರವಸೆ? ನೀವು ನೀವು ನಿಮ್ ನಿಮ್ಮ ಕಣ್ಣಿಂದ ನೀವು ಸ್ವತಃ ನೀವೇ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ನೀವೇ ಬೆಂಗಳೂರಿನಲ್ಲಿ ಓಡಾಡ್ತೀರಿ, ಈ ಪಾಟಿ ರಸ್ತೆ ಗುಂಡಿಗಳು ಬಿದ್ದಿದೆ, ಟ್ರಾಫಿಕ್ ಜಾಮ್ಗಳಿವೆ, ಇದಕ್ಕೊಂದು ಪರ್ಯಾಯ ವ್ಯವಸ್ಥೆ, ಸುರಂಗ ಮಾರ್ಗ ಇನ್ನೇನೋ ಮಾಡೋದಕ್ಕೆ ಹೊರಟಿದ್ದೀರಿ. ಅದೆಲ್ಲ ಮಾಡೋದಕ್ಕಿಂತ ಮುಂಚೆ ಇದನ್ನೆಲ್ಲ ನೀವು ನೋಡ್ಕೊಳ್ಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಹದಿನೇಳು ಕಾಮಗಾರಿಗಳು ಬಾಕಿ ಇವೆ ಅನ್ನೋದಕ್ಕೆ ನಾವು ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತೀವಿ. Ejipura flyover, Panathur S cross ರಸ್ತೆ ಅಗಲೀಕರಣ, R R Nagar arch flyover, Hosakerehalli flyover, R R ನಗರದ ಅಂಡರ್ ಪಾಸ್ ಕಾಮಗಾರಿ, ನಾಲ್ಕು ಕಡೆ ಯಲಹಂಕದ flyover, Sarakki junction flyover, Ittamadu junction flyover, ಸರಜ್ಜನ್ ಸಾದ್ ರಸ್ತೆ ಅಂಡರ್ ಪಾಸ್, ಹಳೆ ಮದ್ರಾಸ್ ರಸ್ತೆ ಅದು, ವಿಂಡ್ ಟನಲ್ ರಸ್ತೆ ಅಂಡರ್ ಪಾಸ್, ಹಳೆ ಮದ್ರಾಸ್ ರಸ್ತೆ, ಎಚ್ ಎಸ್ ತರ್ಟಿ ಫೈವ್ ಅಗಲೀಕರಣ ಮತ್ತು Dommasandra flyover, Kerekodi junction flyover, Hebbal flyover, level crossing railway line, airport ಪರ್ಯಾಯ ರಸ್ತೆ ಬಾಗಲೂರು ಕಡೆಯಿಂದ ಹದಿನಾರು ವರ್ತೂರು ಕೋಡಿ, ಎಲಿವೇಟೆಡ್ ಕಾರಿಡಾರ್, ಬೆಂಗಳೂರು ಸಬರ್ಬನ್ ರೈಲು ನಾಲ್ಕು ಕಾರಿಡಾರ್, ಇಷ್ಟೆಲ್ಲ ಹದಿನೇಳು ಕಾಮಗಾರಿಗಳು. ಇಷ್ಟನ್ನು ನಿಮ್ಮ ಮುಂದೆ ನಾವು ಬಿಡ್ ಹೇಳ್ತಾ ಇದ್ದೀವಿ. ಹದಿನಾರು ಹದಿನೇಳು ಕಾಮಗಾರಿಗಳು ಇನ್ನೂ ಕೂಡ ಬಾಕಿ ಇವೆ ಅಂತ. ಯಾಕೆ ಹೀಗೆ ಇಷ್ಟೊಂದು ಕಾಮಗಾರಿಗಳನ್ನು ಬಾಕಿ ಉಳಿಸ್ಕೊಂಡಿದ್ದೀರಿ ಅನ್ನೋದೇ ಪ್ರಶ್ನೆ ನಮ್ಮ ಮುಂದೆ. ಮತ್ತೊಮ್ಮೆ ಹೇಳ್ ಹೇಳೋದಾದ್ರೆ Ejipura flyover, Panathur S cross ರಸ್ತೆ ಅಗಲೀಕರಣ, R R Nagar arch flyover, Hoskerehalli flyover, R R ನಗರದ ಅಂಡರ್ ಪಾಸ್ ಕಾಮಗಾರಿ ನಾಲ್ಕು ಕಡೆ ಬಾಕಿ ಇದೆ. Yelahanka flyover, Sarakki junction flyover, Ittamadu junction flyover, ಸಾಕಷ್ಟು ಸಾಕಷ್ಟು ಫ್ಲೈಓವರ್ಗಳು ಬಾಕಿ ಇವೆ. ವಿಂಡ್ ಟನಲ್ ರಸ್ತೆ under pass, H S thirty five ಅಗಲೀಕರಣ ಮತ್ತು Dommasandra flyover, Kerekodi junction flyover, Hebbal flyover, level crossing railway line, ಏರ್ಪೋರ್ಟ್ಗೆ ಪರ್ಯಾಯ ರಸ್ತೆ ಬಾಗ್ಲೂರು ಕಡೆಯಿಂದ Varthur Kodi elevated corridor, Bengaluru suburban railway ನಾಲ್ಕು ಕಡೆಯಿಂದ ಬಾಕಿ ಇದೆ. ಸೊ ಈ ಎಲ್ಲ ಕಾಮಗಾರಿಗಳು ಯಾಗ ಯಾವಾಗ ಮತ್ತೆ ಪುನರಾರಂಭಿಸ್ತೀರಿ ಅಥವಾ ಅದನ್ನು ಪೂರ್ಣಗೊಳಿಸ್ತೀರಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಸರ್ಕಾರ ಇದನ್ನೆಲ್ಲ ಯಾಕೆ ಹಿಡಿದಿಟ್ಕೊಂಡಿದೆ ಅಥವಾ ಅನುದಾನ ಬಿಡುಗಡೆ ಮಾಡಿಲ್ವಾ, ಟೆಂಡರ್ ತಗೊಂಡವ್ರು ಸರಿಯಾಗಿ ಕೆಲಸ ಮಾಡ್ತಿಲ್ವಾ ಅನ್ನೋದು ಸಾರ್ವಜನಿಕರು ಪ್ರಶ್ನೆ ಮಾಡಿದರೆ ಅಥವಾ ಸಾರ್ವಜನಿಕರು ಪ್ರತಿಭಟನಾತ್ಮಕವಾಗಿ ಪ್ರಶ್ನೆ ಮಾಡಿದರೆ ಮಾತ್ರ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತೆ ಅಂತ ಅನ್ಸುತ್ತೆ.